ಪದಾಧಿಕಾರಿಗಳು ಬಂದಿದ್ದಾರೆ ಮತ್ತು ಕರ್ನಾಟಕದಲ್ಲಿ

ಿದ್ದಾರೆ ಎಂಬ ಅಖಿಲ ಭಾರತ ಅಂತರ ವಿಶ್ವವಿದ್ಯಾಲಯನೇ ಸ್ಥಾನವನ್ನು ನಡೆಸ್ತಾ ಇದೆ ಹಲವು ಪುರಸ್ಕಾರಗಳನ್ನ ಜ್ಯೋತಿ ಪಡೆದಿದ್ದಾರೆ ನಂತರ ಈ ರೀತಿ ಕ್ರೀಡಾಪಟುಗಳಿಗೆ ಬೆಂಬಲವನ್ನು ನೀಡಿಲ್ಲ

ಅವರಿಗೆ ಸನ್ಮಾನ ಉಪನಿಭಂಧಕರು ಅತ್ಯಂತ ಸಂತೋಷದಿಂದ ಗೌರವನ ಅರ್ಕ ಕंग्रेचुಲೇಷನ್ಸ್ ಟು ಮೊಹಮ್ಮದ್ ರಹೀಲ್ ಮೊಹಮ್ಮದ್ ಅವರು ಗ್ರೂಪ್ ಎ ನಲ್ಲಿ ಡಿವೈಎಸ್ಸಿ ಎಕ್ไซಸಾಗಿ ತರಬೇತಿ ಪಡೆದಿದ್ದಾರೆ ಮುಖ್ಯಮಂತ್ರಿಗಳು ನೆರಕೊಂಡಂತಹ ನಿರ್ಕಾರದಿಂದ ಶ್ರೀಯುತ ಎಫ್ ಸಿ ಸರಿ ಅವರಿಗೆ ಗೌರವಾರ್ಪಣೆ ಸೋಮವಿ ಸ್ಪೋರ್ಟ್ಸ್ ಪರ್ಸನ್ ಆರ್ ನಾಟ್ ಹ್ಯವಿಂಗ್ ಮಚ್ ಎನರ್ಜಿ एवरी ಡೇ ಜ್ಮ್ 7 ಡೇಸ್ ವೆಕ್ ಫೌಂಡು ದಿ ಗ್ರಾಫಿಕ್ ರೀಚオール ಓವರ್ ಇಂಡಿಯಾ ಸರ್

ಶ್ರೀ ಚೇತನ್ ಕುಮಾರ್ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಬಿಗಿನಿಯರೇ ಎಲ್ಲ ಕ್ರೀಡಾಪಟುಗಳೇ ಮಾಧ್ಯಮದ ಗೆಳೆಯ ಪ್ರಧಾನ ಕಾರ್ಯಕ್ರಮ ಉತ್ತರಾಖಂಡದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ನೆರವೇರಿದ್ರು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ನಮ್ಮ ರಾಜ್ಯದಿಂದ ಕ್ರೀಡಾಪಟುಗಳು ಕ್ರೀಡಾಕೂಟದಲ್ಲಿ ಸಂತೋಷದ ವಿಚಾರ ಏನು ಅಂತಂದ್ರೆ ಇಡೀ ದೇಶದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ಆಗಿರೋದ್ರಿಂದ ನಮ್ಮ ಕ್ರೀಡಾಪಟುಗಳು ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತೆರೆದಿದ್ದಾರೆ ಗಳಿಸಿದ್ದೇವೆ ಆ ಕ್ರೀಡಾಕೂಟದಲ್ಲಿ ಮೂವತ್ತ್ ನಾಲ್ಕು ಚಿನ್ನ ಹದಿನೆಂಟು ಬೆಳ್ಳಿ ಇಪ್ಪತ್ತೆಂಟು ಕಚ್ಚು ೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತ ಹೇಳಿ ನಾವು ಭಾವಿಸ್ಕೊಂಡಿದ್ದೇನೆ ಅದಕ್ಕೋಸ್ಕರ ಎಲ್ಲ ವಿಜೇತರಿಗೆ ಮತ್ತು ಭಾಗವಹಿಸಿದ್ದಂಥವರಿಗೆ ರಾಜ್ಯದ ವತಿಯಿಂದ ನಾನು ಮುಖ್ಯಮಂತ್ರಿಯಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮುಂದಿನ ಕ್ರೀಡಾಕೂಟದಲ್ಲಿ ಒಂದನೇ ಸ್ಥಾನಕ್ಕೆ ಬರಲಿ ಅಂತ ಕೂಡ ಆಸಿಸ್ತೇನೆ ಎರಡ್ ಸಾವಿರದ ಹದಿನೈದರಲ್ಲಿ ಮುಖ್ಯಮಂತ್ರಿ ಆಗಿರಂತ ಸಂದರ್ಭದಲ್ಲಿ ನಾನು ಇದೇ ಕ್ರೀಡಾಕೂಟದ ಕ್ರೀಡಾಕೂಟದಲ್ಲಿ ಪರಿಸ್ಥಿತಿ ಪ್ರದಾನ ಮಾಡತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೆ ಚಿನ್ನ ವಿಜೇತರಿಗೆ ಐದು ಲಕ್ಷ ರೂಪಾಯಿ ಬೆಳ್ಳಿ ವಿಜೇತರಿಗೆ ಮೂರು ಲಕ್ಷ ರೂಪಾಯಿ ಮತ್ತು ಕಂಚು ವಿಜೇತರಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ವಿ ಈಗ ಅದನ್ನ ಜಾರಿ ಮಾಡಿದ್ದೇವೆ ಒಲಂಪಿಕ್ ಸಂಸ್ಥೆಯವರು ಒಲಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಗೋವಿಂದರಾಜು ಅವರು ಚಿನ್ನ ಗೆದ್ದವರಿಗೆ ಏಳು ಲಕ್ಷ ಮಾಡಬೇಕು ಬೆಳ್ಳಿ ಗೆದ್ದವರಿಗೆ ಐದು ಲಕ್ಷ ಮಾಡಬೇಕು ಮತ್ತು ಕಂಚು ಗೆದ್ದವರಿಗೆ ಮೂರು ಲಕ್ಷ ಮಾಡಬೇಕು ಬಾರಿಯಿಂದ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆ ಆದ್ರೆ ಅಲ್ಲಿ ಎಷ್ಟೇ ಪದ್ಧತಿಗಳಿಗೆ ಕೂಡ ಒಂದು ಬಹುಮಾನವನ್ನು ಕೊಡ್ತಾರೆ ಎಲ್ಲ ಉಪಯೋಗ ಕೊಡ್ತಾರ ಇದ್ಮೇಲೆ ಎಲ್ರಿಗೂ ಕೂಡ ಕೊಡ್ತೀವಿ ಪ್ರತಿ ಬೆಳಿಗೂ ಅವಮಾನವನ್ನು ಕೊಡ್ತೇವೆ ಕೋಚ್ಗಳಿಗೆ ಗಳಿಗೆ ಕೊಡ್ತಾ ಇಲ್ಲ ಅವ್ರಿಗೂ ಕೊಡೋಣ ನೀನೇನಾಗಿದೆಯಪ್ಪ எல்லாம் குசி ஆய்வு கிரீடா இலாக்கை கிரீடாபட்டு ஏன் கேள்வி கொட்டேன் முந்தே கொடுத்தேன் ಪ್ರತಿಯೊಬ್ರು ಕ್ರೀಡೆಗಳಲ್ಲಿ ಆಸಕ್ತಿಯನ್ನು ಬೆಳೆಸಬೇಕು ಅದೆಂತೇಳಿ ಓದದನ್ನ ಮರೀ ಕುಡುದು ಓದಬೇಕು ಜೊತೆಗೆ ಕ್ರೀಡೆಯನ್ನು ಕೂಡ ಭಾಗವಹಿಸತಕ್ಕ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನೀವು ಸರ್ವತೋಮುಖವಾದಂತ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನ ಸಹಕಾರವನ್ನ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಎರಡು ಪರ್ಸೆಂಟ್ ಇತ್ತು ರಿಸರ್ವೇಶನ್ ಉದ್ಯೋಗ ಸಿಗ್ಬೇಕಾದ್ರೆ ಅದನ್ನು ಮೂರ್ ಪರ್ಸೆಂಟ್ ಮಾಡಬೇಕು ಅಂತ ಹೇಳಿದ್ರು ಕೂಡಲೇ ಒಪ್ಪಿಕೊಂಡು ನಾನು ಮಂಗಳೂರಿನಲ್ಲಿ ಅದನ್ನ ಇದು ಘೋಷಣೆ ಮಾಡಿದೆ ಈಗಾಗಲೇ ಆದೇಶ ಕೂಡ ಇಶ್ಯೂ ಆಗಿದೆ ಕೆಲಸನೂ ಕೂಡ ಕೆಲವರಿಗೆಲ್ಲ ಸಿಕ್ಕಿದೆ ಈಗ ಬಹುಮಾನ ತಗೊಂಡ್ರಲ್ಲ ಹಾ ಡಿ ವೈಎಸ್ ಪಿ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಈಗ ಅವರು ಈಗ ಡಿ ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಕ್ಸೈಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಬ್ಕಾರಿ ಇಲಾಖೆ ಕನ್ನಡದಲ್ಲಿ ಅಬ್ಕಾರಿ ಇಲಾಖೆ ಇಂಗ್ಲಿಷ್ ನಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಮೇಲಕ್ಕೂ ಪ್ರಮೋಷನ್ ಬಂದು ಮೇಲಕ್ಕೂ ಹೋಗ್ತಕ್ಕಂಥ ಅವಕಾಶಗಳು ಕೂಡ ಇರ್ತದೆ ಉದ್ಯೋಗದಲ್ಲೂ ಬರಬೇಕು ಮತ್ತೆ ಈ ನಾಡಿನ ಕೀರ್ತಿಯನ್ನು ಕೂಡ ಹೆಚ್ಚಿಸ್ತಕ್ಕಂತೆ ಕೆಲಸವನ್ನ ಮಾಡಬೇಕು ನೀವು ಇಡೀ ರಾಜ್ಯದ ಹೆಮ್ಮೆ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಕೀರ್ತಿ ತರ್ಕ ಬಂದ್ರೆ ನೀವು ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದರೆ ಅದು ರಾಜ್ಯಕ್ಕೆ ಸಿಗ್ತಕ್ಕಂಥ ಗೌರವ ಹೆಮ್ಮೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಐದೇ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು ಅದು ಹೆಮ್ಮೆಯ ವಿಷಯ ನಾನು ಇನ್ನೂ ಎತ್ತರಕ್ಕೆ ಹೋಗಬೇಕು ನೀವು ಒಲಂಪಿಕ್ ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಆಮೇಲೆ ಏಷ್ಯನ್ ಗೇಮ್ಸ್ ನಲ್ಲಿ ಭಾಗವಹಿಸ್ಬೇಕು ನಾನು ಇನ್ನು ಮುಂದೆ ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಪ್ರಯತ್ನ ಮಾಡಿದ್ರೆ ಹೋಗೋದಕ್ಕೆ ಕಷ್ಟ ಏನಿಲ್ಲ ಈಗ ಮೂವತ್ನಾಲ್ಕು ಜನ ಇದ್ದಿರೋರು ಒಲಂಪಿಕ್ ಹೋಗೋದಕ್ಕೆ ಕಷ್ಟ ಆಗ್ತದ ಹಾಗಾದ್ರೆ ಕಷ್ಟ ಏನಾಗಲ್ಲ ಬಟ್ ಪ್ರಯತ್ನ ಮಾಡಬೇಕು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ರೆ ಅದನ್ನು ಡಿಸಿಪ್ಲಿನ್ನಿಂದ ಅಭ್ಯಾಸ ಮಾಡಿದ್ರೆ ಮಾಡಬೇಕಾಗ್ತದೆ ಅದಕ್ಕೆ ಯಾರ್ಯಾರು ಒಲಂಪಿಕ್ ಭಾಗವಹಿಸ್ತಾರೆ ಭಾಗವಹಿಸ್ಲಿಕ್ಕೋಸ್ಕರ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತೇವೆ ಅರವತ್ತು ಜನರಿಗೆ ಪ್ರತಿ ವರ್ಷ ಅರವತ್ತು ಜನರಿಗೆ ಅರವತ್ತು ಕ್ರೀಡಾಪಟುಗಳಿಗೆ ಅದು ಮಹಿಳೆಯರಿರ್ಬೋದು ಪುರುಷರಿರ್ಬೋದು ಅವರೆಲ್ಲರೂ ಕೂಡ ಅವರಿಗೆ ತರಬೇತಿ ಕೊಡಲಿಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೊಡ್ತದೆ ಆಮೇಲೆ ನಾನು ಕರ್ನಾಟಕದಲ್ಲಿ ಒಲಿಂಪಿಕ್ ನಲ್ಲಿ ಗೆದ್ರೆ ಏಷ್ಯನ್ ಗೇಮ್ಸ್ ನಲ್ಲಿ ಗೆದ್ರೆ ಮತ್ತೆ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಗೆದ್ರೆ ಬಹುಮಾನವನ್ನು ಕೂಡ ವಿತರಣೆ ಘೋಷಣೆ ಮಾಡಿದ್ದೀನಿ ಐದು ಕೋಟಿ ಐದು ಮೂರು ಎರಡು ಒಲಂಪಿಕ್ ನಲ್ಲಿ ಗೆದ್ದವರಿಗೆ ಚಿನ್ನ ಗೆದ್ದವರಿಗೆ ಐದು ಕೋಟಿ ಬೆಳ್ಳಿ ಗೆದ್ದವರಿಗೆ ಮೂರು ಕೋಟಿ ಗೆದ್ದವರಿಗೆ ಕೋಟಿ ಅದಕ್ಕೆ ನಾನು ಇದನ್ನ ನಿಮಗೆ ಆಸೆ ತೋರಿಸ್ತಾ ಇಲ್ಲ ಬಜೆಟ್ ಘೋಷಣೆ ಮಾಡಿದ್ದೀನಿ ನಾನು ಬಜೆಟ್ಗೋಸ್ಕರ ಘೋಷಣೆ ಮಾಡಿ ದುಡ್ಡುಗೋಸ್ಕರ ಕ್ರೀಡೆ ಮಾಡೋದಲ್ಲ ದುಡ್ಡುಗೋಸ್ಕರ ಅಲ್ಲ ಈ ದೇಶಕ್ಕೆ ಈ ರಾಜ್ಯಕ್ಕೆ ಕೀರ್ತಿ ತರಲಿಕ್ಕೋಸ್ಕರ ನಿಮ್ಮ ಪ್ರಯತ್ನ ಮಾಡಿದ್ರೆ ಬಹುಶಃ ಇದು ಕಷ್ಟ ಆಗ್ಲಾರದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದಕ್ಕೋಸ್ಕರ ನೀವು ಒಲಂಪಿಕ್ನಲ್ಲಿ ಏಷ್ಯನ್ ಗೇಮ್ಸ್ನಲ್ಲಿ ಮತ್ತೆ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಬಹುಮಾನಗಳನ್ನು ಪರಿಣತಕ್ಕಂತಹ ಆಶಯಗಳನ್ನು ವ್ಯಕ್ತಪಡಿಸಿ ನೀವೆಲ್ಲರಿಗೂ ಮತ್ತೊಮ್ಮೆ ಎಲ್ಲ ವಿಜೇತರಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೂ ಕೂಡ ಬಹಳ ಜನ ಇಲ್ಲಿ ತಂದೆ ತಾಯಿಗಳು ಬಂದಿದ್ದೀರಿ ಅಂತ ಕಡಿದೀನಿ ಅವ್ರ ತಂದೆ ತಾಯಿಗಳಿಗೂ ಕೂಡ ಮತ್ತೆ ಭಾಗವಹಿಸಿದವರು ಗೆಲ್ಲೋದು ಸೋಲೋದು ಇದ್ದೇ ಇರ್ತದೆ ಆದ್ರೆ ಭಾಗವಹಿಸೋದು ಬಹಳ ಮುಖ್ಯ ಈಗ ಒಲಿಂಪಿಕ್ನಲ್ಲಿ ಭಾಗವಹಿಸ್ಬೇಕಾದ್ರೆ ಸಾಮರ್ಥ್ಯ ಇದ್ರೆ ಮಾತ್ರ ಭಾಗವಹಿಸಲಿಕ್ಕೆ ಸಾಧ್ಯವಾಗ್ತದೆ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಭಾಗವಹಿಸ್ಲಿಕ್ಕೆ ಭಾಗವಹಿಸಿದ್ರೆ ಸಾಮರ್ಥ್ಯ ಇದ್ರು ಮಾತ್ರ ಮತ್ತೆ ಏಷ್ಯನ್ ಗೇಮ್ಸ್ ನಲ್ಲಿ ಭಾಗವಹಿಸಿದ್ರೆ ಸಾಮರ್ಥ್ಯ ಇದ್ದಾರೆ ಅದರಿಂದ ಭಾಗವಹಿಸೋದು ಬಹಳ ಮುಖ್ಯ ನೀವು ಬಹುಮಾನ ಗೆದ್ರೆ ಅದಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಬೇರೆ ಇನ್ಯಾವುದು ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನೀವೆಲ್ಲರೂ ಕೂಡ ಒಲಂಪಿಕ್ನ ಗುರಿ ಇಟ್ಕೊಂಡು ಶ್ರದ್ಧೆಯಿಂದ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ಪದಕ ವಿಜೇತರಿಗೆ ಅತ್ಯಂತ ಸಂತೋಷದಿಂದ ಅದನ್ನು ಕೂಡ ಅವರ ಅಕೌಂಟ್ಗಳಿಗೆ ನೇರವಾಗಿ ಅವರ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡತಕ್ಕಂತ ಕೆಲಸವನ್ನ ಮಾಡಿದ್ದೇವೆ ಅದರಿಂದ ಮತ್ತೊಮ್ಮೆ ಎಲ್ಲ ಕ್ರೀಡಾಪಟುಗಳಿಗೂ ವಿಜೇತರಿಗೆ ಧನ್ಯವಾದಗಳನ್ನು ಹೇಳಿ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ